ಕೇರಳದ ಮಣ್ಣಿನಲ್ಲಿ 1973ರಲ್ಲಿ ಉದಯಗೊಂಡು ಕೇರಳದೊಂದಿಗೆ ಸೇರಿಕೊಂಡಿರುವಂತಹ ಕರ್ನಾಟಕ, ತಮಿಳುನಾಡು ಮೊದಲಾದಂತಹ ರಾಜ್ಯಗಳಲ್ಲಿ SSF ಸ್ಥಾಪಿತವಾಗಿ ಭಾರತದ ಹಲವಾರು ರಾಜ್ಯಗಳಲ್ಲಿ ಹಿಂದೂ SSF ಸಕ್ರಿಯವಾಗಿ ಕಾರ್ಯಾಚರಿಸುತ್ತಿದೆ. ಪ್ರೀತಿಯ ಮಿತ್ರರೇ, ಉಲಮಾ ನೇತೃತ್ವಗಳ ಸಾರಥ್ಯದಲ್ಲಿ ಮುನ್ನುಗ್ಗುತ್ತಿರುವಂತಹ SSF ಗೆ ನೇತೃತ್ವ ವಹಿಸುತ್ತಿರುವಂತಹ SYS ನೇತಾರರು ಕರ್ನಾಟಕ ಮುಸ್ಲಿಂ ಜಮಾಅತ್, ಸುನ್ನಿ ಜಮ್ಇಯ್ಯತುಲ್ ಉಲಮಾ, ಸುನ್ನಿ ಜಮ್ಇಯ್ಯತುಲ್ ಮುಅಲ್ಲಿಮೀನ್, SSF ಅಧೀನದಲ್ಲಿ ಕಾರ್ಯಾಚರಿಸುವಂತಹ ಹಲವಾರು ಸುನ್ನಿ ಸಂಘಟನೆಗಳು. ನಮ್ಮ ಯಾವುದೇ ಸಂಘಟನೆಯನ್ನು ತೆರೆದು ನೋಡುವಾಗ ಅದರ ಪ್ರಥಮ ಅಕ್ಷರ ಸೂಚಿಸುತ್ತಿರುವುದು ಸುನ್ನಿ ಸುನ್ನಿ ಎಂಬುದಾಗಿದೆ. ಸುನ್ನತ್ ಜಮಾಅತಿನ ಆಶಯ ಆದರ್ಶಗಳನ್ನು ಮೈಗೂಡಿಸಿಕೊಂಡು ಪ್ರವಾದಿ ಪೈಗಂಬರು ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರು 1400 ವರ್ಷಗಳ ಹಿಂದೆ ಈ ವಿಶ್ವಕ್ಕೆ ಸಾರಿದಂತಹ ಸುಂದರವಾದ ನೈಜ ಆದರ್ಶತೆಯನ್ನು ಸಮೂಹದ ಮುಂದಿಗೆ ಎತ್ತಿ ಹಿಡಿಯುವಂತಹ ಸುನ್ನತ್ ಜಮಾಅತಿನ ಏಕೈಕ ಸಂಘಟನೆಯಾದಂತಹ SSF ಭಾರತದ ಕನ್ಯಾಕುಮಾರಿಯಿಂದ ಹಿಡಿದು ಕಾಶ್ಮೀರದ ತುತ್ತ ತುದಿಯವರೆಗೂ ಭಾರತದಲ್ಲಿ SSF ಕಾರ್ಯಾಚರಿಸುತ್ತಲಿದೆ. ಕರ್ನಾಟಕದ ಮಣ್ಣಿನಲ್ಲಿ ಯೂನಿಟ್ನಿಂದ ಹಿಡಿದು ಸೆಕ್ಟರ್ನಿಂದ ಹಾದು ಡಿವಿಷನ್ ಮೂಲಕ, ಜಿಲ್ಲೆಯ ಮೂಲಕ, ರಾಜ್ಯದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ SSF ಕಾರ್ಯಾಚರಿಸುತ್ತಿರುವಾಗ ನನ್ನ ಪ್ರೀತಿಯ ಸಹೋದರರೇ, ಮಿತ್ರರೇ, ಹಲವಾರು ಕ್ಷೇತ್ರಗಳಲ್ಲಿ SSF ಕಾರ್ಯಾಚರಿಸುತ್ತಲಿದೆ. ಅಲ್ಹಮ್ದುಲಿಲ್ಲಾಹ್, ಬೋಳಂತೂರು ಸೆಕ್ಟರ್ ಹಮ್ಮಿಕೊಂಡಂತಹ ಸೆಕ್ಟರ್ ಮಟ್ಟದ ಸಾಹಿತ್ಯೋತ್ಸವ ಬೆಳಿಗ್ಗಿನ ಜಾವ ನಮ್ಮ ಆಧ್ಯಾತ್ಮಿಕ ನೇತಾರ ಸುರಬೈಲು ಉಸ್ತಾದರ ಸನ್ನಿಧಾನದಲ್ಲಿ ಜಿಯಾರತ್ ಮೂಲಕ ಚಾಲ್ತಿಗೊಂಡಂತಹ ಈ ಸುಂದರವಾದ ಐತಿಹಾಸಿಕ ನಮ್ಮ ಈ ಸೆಕ್ಟರ್ ಸಾಹಿತ್ಯೋತ್ಸವ ಇದರ ಸಮಾರೋಪ ಸಮಾರಂಭದಲ್ಲಾಗಿದೆ ನಾವೆಲ್ಲರೂ ಒಂದುಗೂಡಿರುವುದು. SSF ಹಲವಾರು ಕೊಡುಗೆಗಳು ನಮ್ಮ ಊರಿಗೆ, ನಮ್ಮ ಜಿಲ್ಲೆಗೆ, ನಮ್ಮ ರಾಜ್ಯಕ್ಕೆ, ನಮ್ಮ ರಾಷ್ಟ್ರಕ್ಕೆ ಹಲವಾರು ಕೊಡುಗೆಗಳನ್ನು SSF ನೀಡುತ್ತಲಿದೆ. ನವೋತ್ಥಾನ ಕಾರ್ಯದಲ್ಲಿ ಭಾರತದಲ್ಲಿ ವಿದ್ಯಾಭ್ಯಾಸ ಮಟ್ಟವನ್ನು ಉನ್ನತಿಗೇರಿಸಲು ಹಲವಾರು ಸಂಸ್ಥೆಗಳು, ಹಲವಾರು ಕಾರ್ಯಗಳು, ಹಲವಾರು ಕಾರ್ಯಕ್ರಮಗಳನ್ನು ಊರುಗಳಲ್ಲಿ ಕೈಗೊಂಡು ಯಶಸ್ವಿನೆಡೆಗೆ SSF ಮುನ್ನುಗ್ಗುತ್ತಲಿದೆ. ಅದರ ಭಾಗವಾಗಿ ನಮ್ಮ ಇಂದಿನ ಮಕ್ಕಳೇ ನಾಳಿನ ಪ್ರಜೆಗಳು ಎಂಬಂತಹ ಆಶಯವನ್ನು ಎತ್ತಿ ಹಿಡಿದು ನಮ್ಮ ಮಕ್ಕಳು ಮುಂದುವರೆದು ದೊಡ್ಡ ಭಾಷಣಗಾರರಾಗಬೇಕು, ಅವರು ಸಾಹಿತಿಗಳಾಗಬೇಕು, ಅವರು ಒಳ್ಳೆಯ ಹಾಡುಗಾರರಾಗಬೇಕು ಎಂಬಂತಹ ಸುಂದರವಾದ ಒಂದು ಆಶಯವನ್ನು ಮುಂದಿಟ್ಟುಕೊಂಡು SSF ರಾಜ್ಯವ್ಯಾಪಿ ನಡೆಸಿಕೊಂಡು ಬರುತ್ತಿರುವಂತಹ ಈ ಸಾಹಿತ್ಯೋತ್ಸವ ಅಲ್ಹಮ್ದುಲಿಲ್ಲಾ ಬೋಳಂತೂರು ಸೆಕ್ಟರ್ ಮಟ್ಟದಲ್ಲಿ ನಮಗೆ ಬಹಳ ಸುಂದರವಾಗಿ ಇದುವರೆಗೆ ನಡೆಸಲು ಸಾಧ್ಯವಾಯಿತು. ಅಲ್ಲಾಹು ಸುಬ್ಹಾನಹು ವ ತಆಲಾ ಸ್ವೀಕರಿಸಲಿ. ಕಲೆ, ಬರಹ, ಸಾಹಿತ್ಯ ಮುಂತಾದಂತಹ ಎಲ್ಲ ಕಾರ್ಯಕ್ಕೂ ಪವಿತ್ರವಾದ ಇಸ್ಲಾಂ ಪ್ರೋತ್ಸಾಹನವನ್ನು ನೀಡುತ್ತದೆ. ಪರಿಶುದ್ಧವಾದ ಇಸ್ಲಾಂ, ಅದರಲ್ಲಿ ಪ್ರಥಮವಾದ ವಾಕ್ಯ ಪ್ರವಾದಿ ಪೈಗಂಬರು ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರಿಗೆ ಅವತರಿಸಲ್ಪಟ್ಟಂತಹ ಪ್ರಥಮವಾದ ವಾಕ್ಯ ಇಕ್ರಾ ಬಿಸ್ಮಿ ರಬ್ಬಿಕಲ್ಲದಿ ಖಲಕ್. ರೀಡಿಂಗ್, ಓದುವಿಕೆಯ ಪ್ರಾಮುಖ್ಯತೆಯನ್ನು ಪರಿಶುದ್ಧವಾದ ಕುರ್ಆನ್ ಹೇಳುತ್ತಲಿದೆ. ಆ ಭಾಗದೆಡೆಗೆ ನಾನು ಹೋಗುವುದಿಲ್ಲ. ನಮ್ಮ ಸಮಾರೋಪ ಸಮಾರಂಭದಲ್ಲಿ ಹಲವಾರು ಗಣ್ಯಾತೀತ ವ್ಯಕ್ತಿಗಳು ನಮ್ಮ ಸಭೆಯಲ್ಲಿ ಆಸೀನರಾಗಿದ್ದಾರೆ. ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು, KPCC ಸದಸ್ಯರು ಆಗಿರುವಂತಹ ಜನಾಬ್ MS Muhammad ರವರು ನಮ್ಮ ಈ ಸಭೆಯಲ್ಲಿ ವೇದಿಕೆಯಲ್ಲಿ ಹಾಸೀನರಾಗಿದ್ದಾರೆ. ಅದೇ ರೀತಿ ಅಬ್ಬಾಸ್ ಅಲಿ ಮಾಜಿ ತಾಲೂಕು ಪಂಚಾಯತ್ ಉಪಾಧ್ಯಕ್ಷರು, ಅದೇ ರೀತಿ ಹಮ್ಜಾ ಮಂಚಿ SYS Manchi centre ಸಾಂತ್ವನ ವಿಭಾಗ, ಖಾದ್ರಿಯಾಕ ಕೊಕ್ಕಪುಣಿ, ಅದೇ ರೀತಿ ಜಯರಾಜ್ NC road, ಅದೇ ರೀತಿ ಕರೀಂ ಕದ್ಕಾರ್, ಹಲವಾರು ಗಣ್ಯಾತೀತ ವ್ಯಕ್ತಿಗಳು ನಮ್ಮ ಈ ವೇದಿಕೆಯಲ್ಲಿ ಆಸೀನರಾಗಿದ್ದಾರೆ. ಅದೇ ರೀತಿ ನಮ್ಮ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮುನ್ನಡೆಸಲು ಸಹಕರಿಸಿದಂತಹ ಜಡ್ಜಿಗಳು ಇಸ್ಮಾಯಿಲ್ ಮಾಸ್ಟರ್ ಮಂಗಳಪದವು, ಅದೇ ರೀತಿ ಕಬೀರ್ ಸಕಾಫಿ ಮಾಲಾಡಿ, ಫಾರೂಕ್ ಅಮ್ಜದಿ ಬಜಪೆ, ಹೈದರ್ ಮಾಸ್ಟರ್ ಜಾರಿಗಬೈಲು, ರಹಿಮಾನ್ master Padmunja, Rizwan sir KGN, Rasheed Jauhari Karaya, Rafi Ashhariya ಮುಂತಾದ ಗಣ್ಯಾತೀತ ವ್ಯಕ್ತಿಗಳು ನಮಗೆ ಜಡ್ಜಿಗಳಾಗಿ ನಮ್ಮ ಇಂದಿನ ಈ ಸಭೆಯನ್ನು ಬಹಳ ಯಶಸ್ವಿಯಾಗಿ ನಡೆಸಲು ಸಹಕರಿಸಿಕೊಟ್ಟಿದ್ದಾರೆ. ಅವರಿಗೆಲ್ಲರಿಗೂ ಅಲ್ಲಾಹು ಸುಬ್ಹಾನಹು ವ ತಆಲಾ ಆಯುರಾರೋಗ್ಯವನ್ನು ಕರುಣಿಸಲಿ ಎಂಬ ದುಆವನ್ನು ಸ್ವಾಗತವಾಗಿ ಕೋರುತ್ತಾ ನಮ್ಮ ವೇದಿಕೆಯಲ್ಲಿರುವಂತಹ ಎಲ್ಲರಿಗೂ, ಅದೇ ರೀತಿ ಅಲ್ಹಮ್ದುಲಿಲ್ಲಾಹ್ ಸುನ್ನತ್ ಜಮಾಅತಿನ ಅಭಿಮಾನ ಎಂದೇ ನಮಗೆ ಹೇಳಬಹುದು. ಎಲ್ಲಾ ಕಡೆಗಳಲ್ಲಿ ಸುನ್ನತ್ ಜಮಾಅತಿನ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮುನ್ನಡೆಸಲು ಅದನ್ನು ನಮ್ಮ ಭಾರತ ರಾಷ್ಟ್ರದಲ್ಲಿರುವಂತಹ ಸುನ್ನಿ ಜನತೆ ಕಾಣಬೇಕು ಎಂಬ ನಿಟ್ಟಿನಲ್ಲಿ KCF ನ ಕಾರ್ಯಕರ್ತರು ಕಾಣಬೇಕು, ವಿದೇಶಗಳಲ್ಲಿರುವ ಸುನ್ನಿ ಕಾರ್ಯಕರ್ತರು ವೀಕ್ಷಣೆ ಮಾಡಬೇಕು ಎಂಬಂತಹ ಎಂಬ ಪರಿಶ್ರಮದಿಂದ Fazal Media GM Basheer Madani ಉಸ್ತಾದರವರು ಯಶಸ್ವಿಯಾಗಿ ಸುನ್ನತ್ತು ಜಮಾಅತಿನ ಹಲವಾರು ಕಾರ್ಯಕ್ರಮಗಳನ್ನು ಅದನ್ನು ಬ್ರಾಡ್ಕಾಸ್ಟ್ ಮಾಡಿ ವಿಶ್ವದಾದ್ಯಂತ ಕಾಣಲು ಸಹಾಯ ಮಾಡುತ್ತಿರುವಂತಹ GM Basheer Madani Ustad, ಅಲ್ಲಾಹು ಅವರಿಗೆ ಆಫಿಯತನ್ನು ನೀಡಲಿ. ಅದೇ ರೀತಿ ನಮಗೆ ಇಲ್ಲಿ ಸಹಕರಿಸಿದಂತಹ ಖಂಡಿಗ ಸೌಂಡ್ಸ್, ಅಲ್ಲಾಹು ಅವರಿಗೂ ಆಫಿಯತ್ ನೀಡಲಿ ಎಂಬ ದುಆವನ್ನು ಸ್ವಾಗತವಾಗಿ ಕೋರುತ್ತಾ, ಅಲ್ಹಮ್ದುಲಿಲ್ಲಾ ಇಂದು ಬೆಳಿಗ್ಗೆಯಿಂದ ಈ ಸಂಜೆಯ ತನಕ ನಮ್ಮೊಂದಿಗೆ ಸಹಕರಿಸಿದಂತಹ ಹಾಡಿನ ಮೂಲಕ, ಪ್ರಭಾಷಣದ ಮೂಲಕ, ಕ್ವಿಜ್ಜಿನ ಮೂಲಕ ಯಾವುದೆಲ್ಲ ರೀತಿಯಲ್ಲಿ ಅವರ ಕಲೆಯನ್ನು ಪ್ರಕಟಿಸಲು ಸಾಧ್ಯವಾಗುತ್ತದೆಯೋ ಆ ಎಲ್ಲ ರೀತಿಯಲ್ಲೂ ಇಲ್ಲಿ ಬಂದು ಸಹಕರಿಸಿದಂತಹ ಕಲ್ಲಡ್ಕ ಯೂನಿಟಿನ, ಬೋಳಂತೂರು ಯೂನಿಟಿನ, NC road ಯೂನಿಟಿನ, ಅದೇ ರೀತಿ ಅಶ್ಅರಿಯ ನಗರ, ನಾರ್ಷ, ಬಾರಬೆಟ್ಟು ಸೆಕ್ಟರ್ನ 6 ಯೂನಿಟ್ಗಳ ಮೆಂಬರ್ ಆದಂತಹ ಚಿಕ್ಕ ಪುಟಾಣಿ ಕಂದಮ್ಮಗಳಿಂದ ಹಿಡಿದು sub junior, junior, senior, general ವಿಭಾಗ, ಕ್ಯಾಂಪಸ್ ವಿಭಾಗಗಳಲ್ಲಿ ಕಲಿತು ಬಂದು ಬಹಳ ಉತ್ತಮವಾದ ರೀತಿಯಲ್ಲಿ ಅವರ ಭಾಷಣವನ್ನು, ಹಾಡನ್ನು ಇಲ್ಲಿ ನಮಗೆ ತೋರ್ಪಡಿಸಿಕೊಟ್ಟಂತಹ ಅವರ ಕಲೆಯನ್ನು ನಮ್ಮ ಈ ವೇದಿಕೆಯಲ್ಲಿ ತೋರ್ಪಡಿಸಿಕೊಟ್ಟಂತಹ ನಮ್ಮ ವಿದ್ಯಾರ್ಥಿಗಳು, ಅದೇ ರೀತಿ ನಮ್ಮ ಇಂದಿನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತಹ ನಮ್ಮ ವಿದ್ಯಾರ್ಥಿಗಳಿಗೆ, SSF ನ ವಿದ್ಯಾರ್ಥಿಗಳಿಗೆ ಪ್ರಥಮ ಹಾಗೂ ದ್ವಿತೀಯ ಬಹುಮಾನಗಳನ್ನು ನೀಡುತ್ತಿರುವುದು ಅಕ್ಷಯ ಚಾರಿಟೇಬಲ್ ಟ್ರಸ್ಟ್. ಈ ಎಲ್ಲರಿಗೂ ಅಲ್ಲಾಹು ತಆಲ ಆಫಿಯತ್ ಆರೋಗ್ಯ ನೀಡಲಿ ಎಂಬ ದುಆವನ್ನು ಸ್ವಾಗತ ಮೂಲಕ ಕೋರುತ್ತಾ ಇನ್ಶಾ ಅಲ್ಲಾಹ್ ಸ್ವಾಗತ ಭಾಷಣಕ್ಕೆ ವಿರಾಮ. ಅಲ್ಲಾಹು ತಆಲ ನಮ್ಮ ಈ ಕಾರ್ಯಕ್ರಮವನ್ನು ಸ್ವೀಕರಿಸಲಿ. ಅದೇ ರೀತಿ ಈ ಸಮಾರೋಪದ ಸಮಾರಂಭದ ಪ್ರಥಮ ಹಂತದಲ್ಲಿ ನಮ್ಮ ಜಡ್ಜಸ್ಗಳಿಗೆ ಸ್ವಲ್ಪ ಬೇಗ ಹೋಗಲಿಕ್ಕಿರುವುದರಿಂದ ಅವರಿಗೆ ಒಂದು ಚಿಕ್ಕ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಈ ವೇದಿಕೆಯಲ್ಲಿ ನಡೆಸಲ್ಪಡುತ್ತಿದೆ. ಅದರಿಂದ ಜಡ್ಜಸ್ ಆಗಿರುವಂತಹ ಪ್ರೀತಿಯ ಇಸ್ಮಾಯಿಲ್ ಮಾಸ್ಟರ್ ಮಂಗಲ್ ಪದವು, ಕಬೀರ್ ಸಕಾಫಿ ಮಾಲಾಡಿ, ಫಾರೂಕ್ ಅಮ್ಜದಿ ಬಜಪೆ, ಹೈದರ್ ಮಾಸ್ಟರ್ ಜಾರಿಗವೇಲು, ರಹಿಮಾನ್ ಮಾಸ್ಟರ್ ಪದ್ಮುಂಜ, ರಿಜ್ವಾನ್ ಸರ್ KGN, Rasheed Jauhari Karaya, Rafi ಅಶ್ಅರಿಯಾ ಎಲ್ಲರನ್ನು ವೇದಿಕೆಗೆ ಸ್ವಾಗತಿಸುತ್ತಿದ್ದೇನೆ.
Excuse me. ಒಂದು ಸ್ಪರ್ಧೆಯ ಫಲಿತಾಂಶ. Translation English to Kannada. First prize goes to Salman Faris 915 Ashariya Nagar unit. Second prize Mohammed Afdar 913 Bolantur unit. Congratulation all participate.
ಇಸ್ಮಾಯಿಲ್ ಮಾಸ್ಟರನ್ನು ಸ್ವೀಕರಿಸು. ಕಬೀರ್ ಸಖಾಫಿ ಉಸ್ತಾದರನ್ನು ಒಂದು ಗೌರವ ಆದರಿಸಲು ಆಹ್ವಾನಿಸುತ್ತಿದ್ದೇನೆ.